ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್.
ಪ್ರೌಢ ಪ್ರತಾಪ ಪುರಂದರ ಕ್ಷತ್ರಿಯ ಕುಲಾವತಂಸ ಸಿಂಹಾಸನಾಧೀಶ್ವರ ಮಹಾರಾಜಾಧಿರಾಜ್ ರಾಜಾ ಶಿವ ಛತ್ರಪತಿ ಕಿ.
ಈ ಪ್ರಖಂಡ ಶೋಭಾಯಾತ್ರೆಗೆ ಪ್ರತಿಯೊಬ್ಬ ನಾಗರಿಕರು, ದೊಡ್ಡಬಳ್ಳಾಪುರದ ನಾಗರಿಕರೆಲ್ಲರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಪ್ರತಿ ವರ್ಷದಂತೆ ಎಂದಿನಂತೆ ನಡೆಯುತ್ತಿರುವ ಈ ಶೋಭಾಯಾತ್ರೆಗೆ ಮೂರು ದಿನಗಳಿಂದಲೂ ಕೂಡ ವಿವಿಧ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೇವೆ. ಈ ದಿನ ಶೋಭಾಯಾತ್ರೆ ಮೊದಲನೇ ದಿನ ಬೈಕ್ ರ್ಯಾಲಿ ಆಯಿತು. ಹಿಂದೆ ನಿನ್ನೆ ದಿನ ರಾಮ ಶ್ರೀರಾಮ ತಾರಕ ಹೋಮ ಮತ್ತು ಗಣಹೋಮ ಎಲ್ಲ ನಡೀತು, ಯಶಸ್ವಿಯಾಗಿ ನಡೆದು ಈ ಮೂರನೇ ದಿನದ ಕಾರ್ಯಕ್ರಮಕ್ಕೂ ಕೂಡ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಪ್ರತಿಯೊಬ್ಬ ದೊಡ್ಡಬಳ್ಳಾಪುರದ ನಾಗರಿಕರೆಲ್ಲರನ್ನೂ ಕ ಕೋರ್ಕೊಳ್ತಾ ಇದ್ದೇನೆ. ಈ ಶೋಭಾಯಾತ್ರೆಯಲ್ಲಿ ಪ್ರಮುಖ ರಸ್ತೆಗಳಲ್ಲಿ ಭಾರತ್ ಮಾತಾ ಟ್ಯಾಬ್ಲೋ ಮತ್ತು ಶ್ರೀರಾಮಚಂದ್ರನ ವಿಗ್ರಹ, ಡಾಕ್ಟರ್ ಅಂಬೇಡ್ಕರ್ ಅವರ ವಿಗ್ರಹ ಮತ್ತು ಆಂಜನೇಯ ಹನುಮ ಜಯಂತಿ ಪ್ರಮುಖ ಪ್ರಯುಕ್ತವಾಗಿ ಆ ಶ್ರೀ ಆಂಜನೇಯನ ವಿಗ್ರಹವನ್ನು ಕೂಡ ಈ ಟ್ಯಾಬ್ಲೋ ಇದರೊಳಗಡೆ ಈ ಮೆರವಣಿಗೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ನೀವು ಕೂಡ ಬನ್ನಿ. ನಾವು ಮನೆಯಲ್ಲೇ ಇದ್ದು ಸಾಧಿಸೋದು ಏನೂ ಇಲ್ಲ. ನಮ್ಮ ಈ ಸನಾತನ ಧರ್ಮದ ಶೋಭಾಯಾತ್ರೆಗೆ ಪ್ರತಿಯೊಬ್ಬ ಹಿಂದೂ ಕೂಡ ಜಾಗರೂಕ ಜಾಗರೂಕರಾಗಿ ಪಾಲ್ಗೊಳ್ಬೇಕು. ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಬೇಕು. ನಾವು ಬೇರೆ ಜನಾಂಗದವರಿಂದ ಕಲಿಯೋದಲ್ಲ, ನಮ್ಮ ಸನಾತನ ಧರ್ಮ ಅತಿ ಅಡಿಪಾಯ ತಳಪಾಯ ಹಾಕಿರುವಂಥ ಧರ್ಮ. ನಮ್ಮ ಅಸ್ತಿತ್ವದ ಮೇಲೆ ಬೇರೆ ಬೇರೆ ಧರ್ಮಗಳು ಹುಟ್ಕೊಂಡಿದೆ. ನಾವು ಎಚ್ಚೆತ್ಕೊಂಡು ಈ ಶೋಭಾಯಾತ್ರೆಯನ್ನು ಪ್ರತಿ ವರ್ಷದಂತೆ ಈ ವರ್ಷವನ್ನು ಕೂಡ ಸ್ವ ಯಶಸ್ವಿಗೊಳಿಸಿ ಮುಂದೆ ಬರುವ ಎಲ್ಲ ಕಾರ್ಯಕ್ರಮಗಳು, ಸನಾತನ ಧರ್ಮದ ಪ್ರತಿಯೊಂದು ಕಾರ್ಯಕ್ರಮಗಳನ್ನು ಕೂಡ ನಾವು ಯಶಸ್ವಿಯಾಗಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕು.
ಇಂದ ಕಳೆದ ಹತ್ತು ವರ್ಷಗಳಿಂದ ಶ್ರೀರಾಮೋತ್ಸವ ಮತ್ತು ಶ್ರೀರಾಮ ಶೋಭಾಯಾತ್ರೆಯನ್ನು ಮಾಡ್ತಾ ಬಂದಿದ್ದೀವಿ. ಹಿಂದೂ ಸಮಾಜವನ್ನು ಜಾಗೃತ ಮಾಡಬೇಕು ಮತ್ತು ಹಿಂದೂ ಸಮಾಜದ ಶಕ್ತಿಯನ್ನು ನೋಡಿಸ್ಬೇಕು ಅನ್ನೋ ಒಂದು ಕಾರಣಕ್ಕೆ ಕಳೆದ ಹತ್ತು ವರ್ಷಗಳಿಂದ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದು. ಈಗಾಗಲೇ ಈ ವರ್ಷನೂ ಕೂಡ ಹನ್ನೊಂದು, ಹನ್ನೆರಡು, ಹದಿಮೂರನೇ ತಾರೀಕು ಮೂರು ದಿನಗಳ ಕಾಲ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಹನ್ನೊಂದನೇ ತಾರೀಕು ಸುಮಾರು ಎಂಟುನೂರಕ್ಕಿಂತ ಹೆಚ್ಚು ವಾಹನಗಳ ಜೊತೆ ವಾಹನ ಜಾಥಾ ಆಗಿದೆ. ಹನ್ನೆರಡನೇ ತಾರೀಕು ಮೂರು ರೀತಿಯ ಹೋಮ ಕಾರ್ಯಕ್ರಮ ಆಗಿದೆ ಮತ್ತು ಕಲ್ಯಾಣೋತ್ಸವ ಆಗಿದೆ, ಸೀತಾರಾಮರ ಕಲ್ಯಾಣೋತ್ಸವನೂ ಕೂಡ ಆಗಿದೆ. ಇವತ್ತು ಹದಿಮೂರನೇ ತಾರೀಕು ಈಗಾಗಲೇ ಮೂರು ಗಂಟೆಗೆ ಬೃಹತ್ ಶ್ರೀರಾಮರ ಶೋಭಾಯಾತ್ರೆಯನ್ನು ಪ್ರಾರಂಭ ಮಾಡಲಾಗಿದೆ.
ರಾಮ, ಆಂಜನೇಯ, ಈಶ್ವರ, ತಾಯಿ ಭುವನೇಶ್ವರಿ ರಥ, ಭಾರತ್ ಮಾತಾ ರಥ ಮತ್ತು ವಿಶೇಷವಾಗಿ ಈ ಸರ್ತಿ ಹದಿನಾಲ್ಕನೇ ತಾರೀಕು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮ ಜಯಂತಿಯ ಪ್ರಯುಕ್ತ ಅವರ ಪ್ರತಿಮೆಯನ್ನು ಕೂಡ ಸೇರಿಸಿಕೊಂಡು ಏಕತೆಯ ಸಂದೇಶವನ್ನು ಇಡೀ ಹಿಂದೂ ಸಮಾಜಕ್ಕೆ ಕೊಡ್ತಾ ಇದ್ದೀವಿ. ಮತ್ತು ಇದರ ಜೊತೆಯಲ್ಲಿ ನಾಸಿಕ್ ಡೋಲ್ ಇರ್ಬೋದು ಮತ್ತು ಡಿ ಜೆ ಇರ್ಬೋದು, ತಮಟೆ ಇರ್ಬೋದು, ಇತರೆ ಸಾಂಸ್ಕೃತಿಕ ವಾದ್ಯಗಳನ್ನು ಜೋಡಿಸ್ಕೊಂಡು ಸುಮಾರು ಈಗಾಗಲೇ ಒಂದು ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಸಂಖ್ಯೆಯಲ್ಲಿ ಈಗಾಗಲೇ ಶೋಭಾಯಾತ್ರೆ ನಡೀತಾ ಇದೆ. ಇನ್ನೂ ಕೂಡ ಇದರ ಸಂಖ್ಯೆ ಲಕ್ಷಾಂತರ ಮಟ್ಟಕ್ಕೆ ಇನ್ನೂ ಮುಟ್ಟೋದಿದೆ. ಇನ್ನೂ ಕೂಡ ಒಂದು ಆರು ಗಂಟೆಗಳ ಕಾಲ ಈ ಒಂದು ಶೋಭಾಯಾತ್ರೆ ನಡಿ ನಡೀಲಿಕ್ಕಿದೆ. ಮತ್ತು ಈ ಶೋಭಾಯಾತ್ರೆ ಜೊತೆಯಲ್ಲಿ ಈಗಾಗಲೇ ನಾವು ಐದು ನಿರ್ಣಯಗಳನ್ನ ಮಾಡಿದ್ದೀವಿ. ಶೋಭಾಯಾತ್ರೆಯ ಉದ್ದೇಶಕ್ಕಾಗಿ ಐದು ನಿರ್ಣಯಗಳನ್ನ ಮಾಡಿದ್ದೀವಿ. ಮೊದಲನೇದು, ಇಡೀ ಹಿಂದೂ ಸಮಾಜ ಮಾದಕ ವ್ಯಸನದಿಂದ ಮುಕ್ತರಾಗಬೇಕು ಅನ್ನುವಂಥ ಒಂದು ನಿರ್ಣಯ ಆಗಿದೆ. ಮತ್ತು ಗೋ ಹತ್ಯೆಯನ್ನ ಸಂಪೂರ್ಣ ನಿಷೇಧವನ್ನ ಮಾಡಬೇಕು. ಗೋ ಮಾಂಸ ಇರ್ಬೋದು, ಗೋ ಮಾಂಸದ ಹೋಟೆಲ್ ಇರ್ಬೋದು, ಎಲ್ಲವನ್ನು ಕೂಡ ನಿಷೇಧ ಮಾಡಬೇಕು. ಮತ್ತು ಹಿಂದೂಗಳ ಮತಾಂತರ ಏನು ಕ್ರೈಸ್ತೀಕರಣ ಮಾಡಬೇಕು ಅನ್ನೋ ಕಾರಣಕ್ಕೆ ಮತಾಂತರ ಆಗ್ತಾ ಇದೆ, ಅದನ್ನ ತಡಿಬೇಕು. ಮತ್ತು ನಾಲ್ಕನೇದು ಜಿಹಾದ್ ನಡೀತಾ ಇದೆ. ಲ್ಯಾಂಡ್ ಜಿಹಾದ್ ಇರ್ಬೋದು, ಲವ್ ಜಿಹಾದ್ ಇರ್ಬೋದು, ಈ ರೀತಿಯ ಜಿಹಾದ್ ಅನ್ನು ಕೂಡ ತಡಿಬೇಕು ಅನ್ನೋದಕ್ಕಂತ ನಾಲ್ಕನೇ ನಿರ್ಣಯ ಆಗಿದೆ. ಮತ್ತು ಐದನೇ ನಿರ್ಣಯ ನಿರ್ಣಯ ಪ್ರಮುಖವಾದಂಥದ್ದು, ಯಾರು ಅಕ್ರಮವಾಗಿ ಈ ದೇಶದಲ್ಲಿ ಮುಸಲ್ಮಾನರ ಜಿಹಾದಿಗಳು ನೆಲೆಸಿದ್ದಾರೆ, ಬಾಂಗ್ಲಾದಿಂದ ಅಫ್ಘಾನಿಸ್ತಾನದಿಂದ ಬಂದು ನೆಲೆಸಿದ್ದಾರೆ, ಅವರೆಲ್ಲರನ್ನ ಇಲ್ಲಿಂದ ಓಡಿಸ್ಬೇಕು ಅನ್ನುವಂತಕ್ಕಂಥ ಐದು ನಿರ್ಣಯಗಳನ್ನ ಒಟ್ಟು ಮಾಡಿದ್ದೀವಿ. ಈ ಒಂದು ಐದು ನಿರ್ಣಯಗಳಿಗೋಸ್ಕರ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ಲಿಕ್ಕಿದೆ. ಮತ್ತು ಅಕಸ್ಮಾತ್ ಸಾಧ್ಯ ಆದ್ರೆ ಅದನ್ನ ಸಂಘರ್ಷಣೆ ಕೂಡ ಮಾಡುವಂತ ಎಚ್ಚರಿಕೆಯನ್ನ ವಿರೋಧಿಗಳಿಗೂ ಕೂಡ ಕೊಡ್ತಾ ಇದ್ದೀವಿ. ಮತ್ತು ಕೆಲವರು ಹೇಳ್ತಾ ಇರ್ತಾರೆ, ಮಂಗಳೂರು ಹಿಂದೂಗಳ ಹಿಂದುತ್ವದ ಫ್ಯಾಕ್ಟರಿ ಆಗ್ತಾ ಇದೆ, ಉಡುಪಿ ಹಿಂದುತ್ವದ ಫ್ಯಾಕ್ಟರಿ ಆಗ್ತಾ ಇದೆ ಅಂತ. ಅಂತವ್ರೆಲ್ಲರೂ ಒಂದ್ಸತಿ ಇವತ್ತೇನಾದ್ರೂ ದೊಡ್ಡಬಳ್ಳಾಪುರಕ್ಕೆ ಬಂದ್ರೆ ದೊಡ್ಡಬಳ್ಳಾಪುರನು ಕೂಡ ಅತ್ಯಂತ ಬಲಿಷ್ಠ ಹಿಂದುತ್ವದ ಭದ್ರಕೋಟೆ ಮತ್ತು ಹಿಂದುತ್ವದ ಫ್ಯಾಕ್ಟರಿ ಇದೆ ಅನ್ನುವಂತಕ್ಕಂಥ ಕಣ್ಣಾರೆ ನೀವೆಲ್ಲರೂ ಕೂಡ ತುಂಬಿಕೊಳ್ಬೇಕು ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಈಗಾಗಲೇ ಹಿಂದೂ ಸಮಾಜ ಧಾವಿಸ್ ಬರ್ತಾ ಇದೆ. ಇನ್ನೂ ಕೂಡ ಸಮಾಜ ಎಲ್ಲರೂ ಕೂಡ ಹಿಂದೂ ಸಮಾಜ ಇನ್ನಷ್ಟು ಸಂಖ್ಯೆಯಲ್ಲಿ ಬಂದು ಈ ಒಂದು ಹಿಂದೂಗಳ ವಿರಾಟ ಶಕ್ತಿ ಪ್ರದರ್ಶನವನ್ನ ಎಲ್ಲರೂ ಕೂಡ ನೋಡಿಸ್ಬೇಕು ಅನ್ನೋಕ್ಕಂತ ವಿನಂತಿಯನ್ನ ಮಾಡ್ತಾ ಇದ್ದೀನಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಭೀಮ್, ಜೈ ಶ್ರೀರಾಮ್, ಜೈ ಅಂಬೇಡ್ಕರ್. ಬಂಧುಗಳೇ, ಇವತ್ತು ದೊಡ್ಡಬಳ್ಳಾಪುರ ನಗರದಲ್ಲಿ ಇಡೀ ತಾಲೂಕಿನಾದ್ಯಂತ, ಜಿಲ್ಲೆ ಮಟ್ಟದಂತ ಎಲ್ಲ ಕಡೆಯಿಂದ ಜನ ಬಂದು ನಮ್ಮ ಶಾಸಕ ದೇವರಾಜ್ ಮುನಿರಾಜು ಅವರ ಸಮ್ಮುಖದಲ್ಲಿ, ಅವರ ಮುಂದಾಳತ್ವದಲ್ಲಿ, ಅನೇಕ ಹಿಂದೂ ಕಾರ್ಯಕರ್ತರ ಮುಖಂಡರ ಒಂದು ಮುಂದಾಳತ್ವದಲ್ಲಿ, ಅವರ ಸಹಕಾರದೊಂದಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಮಹಿಳೆಯರು, ಯುವಕರು, ಅನೇಕ ಹಿರಿಯರು ಎಲ್ಲರೂ ಬಂದು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಅಂಬೇಡ್ಕರ್ ಸಾಹೇಬ್ರನ್ನ ಇವತ್ತು ಅಂಬೇಡ್ಕರ್ ಸಾಹೇಬ್ರನ್ನ ಹೆಚ್ಚು ಗೌರವ ಕೊಟ್ಟಿರೋಂಥದ್ದು ಯಾವ್ದಾದ್ರು ಇಡೀ ದೇಶದಲ್ಲಿ ಯಾವ್ದಾದ್ರು ಸರ್ಕಾರ ಇದ್ರೆ ಅದು ಮೋದಿಜಿಯವರ ಸರ್ಕಾರ. ಮೋದಿಜಿಯವರ ಒಂದು ಇಟ್ಟಂತ ಹೆಜ್ಜೆ ಏನು ಸಂವಿಧಾನದ ಚೌಕಟ್ಟಲ್ಲಿ ಅವ್ರೇನು ಕೆಲಸ ಮಾಡ್ತಾ ಇದ್ದಾರೆ, ಸಂವಿಧಾನ ಬರೆದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರಿಗೆ ಏನು ಗೌರವ ಕೊಡಬೇಕು, ಎಲ್ಲಿ ಗೌರವ ಹೋಗಿತ್ತು, ಎಲ್ಲಿ ಅವರನ್ನ ಹೀಯಾಳಿಸಿದ್ರು, ಎಲ್ಲಿ ಅವರನ್ನ ಕೊನೆ ಸ್ಥಾನಕ್ಕೆ ಕಳಿಸಿದ್ರು ಹಿಂದಿನ ಸರ್ಕಾರಗಳು, ಅವ್ರು ಏನ್ ಮಾಡಿದ್ರು, ಮುನ್ನೆಲೆಗೆ ತಂದು ಇವತ್ತು ಅಂಬೇಡ್ಕರ್ ಅವರಿಗೆ ಪಂಚ ತೀರ್ಥಕ್ಷೇತ್ರಗಳನ್ನ ಅಭಿವೃದ್ಧಿಗೊಳಿಸೋದ್ರ ಮುಖಾಂತರ ಸುಮಾರು ಎರಡು ಸಾವಿರ ಕೋಟಿ ರೂಪಾಯಿಗಳಷ್ಟು ಖರ್ಚು ಮಾಡಿ ಅಂಬೇಡ್ಕರ್ ಅವರಂತ ಹುಟ್ಟಿದಂತ ಸ್ಥಳ, ದೀಕ್ಷೆ ಪಡೆದಂತ ದೀಕ್ಷೆ ಪಡೆದಂತ ಸ್ಥಳ, ಮತ್ತೆ ಅವರು ಅಂತಿಮ ಶವ ಸಂಸ್ಕಾರದ ಅಂತಿಮ ಆಗಂತ ಕ್ಷೇತ್ರ, ಮತ್ತೆ ಅವರು ಓದಿದ ಓದಿದಂತ ಕ್ಷೇತ್ರ, ಮತ್ತೆ ಅವರು ಪಾರ್ಲಿಮೆಂಟ್ ಮೆಂಬರ್, ಮಿನಿಸ್ಟರ್, ಕಾನೂನು ಸಚಿವರಾಗಿದ್ದಂತ ಆ ಒಂದು ಬಿಲ್ಡಿಂಗು, ಎಲ್ಲ ಕಡೆ ಐದು ಐದು ಕಡೆ ಕ್ಷೇತ್ರಗಳನ್ನ ಅಭಿವೃದ್ಧಿ ಪಡಿಸೋದ್ರ ಮುಖಾಂತರ ಎಲ್ಲಿ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ್ರು ಅವಾಗ ಗೌರವ ತರಂತ ಕೆಲಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಅವರ ಒಂದು ಹೆಸರನ್ನ ಕೀರ್ತಿ ಪತಾಕೆ ತಂದುಕೊಟ್ಟಂತ ಕೀರ್ತಿ ಮೋದಿಜಿ ಅವರಿಗೆ ಸಲ್ಲುತ್ತೆ. ಅದಕ್ಕೆ ಇವತ್ತು ಅನೇಕ ಇವತ್ತು ವಿಶೇಷವಾಗಿ ಏನು ನಮ್ಮ ಎಸ್ ಸಿ ಎಸ್ ಟಿ ಸಮಾಜ ಏನಿದೆ, ಅವರು ಇವತ್ತು ಯಾರಿಂದ ಅಂಬೇಡ್ಕರ್ ಅವರ ಹೆಸರು ಉಳಿದು, ಯಾರಿಂದ ಅಂಬೇಡ್ಕರ್ ಹೆಸರು ಅತ್ಯುನ್ನತ ಸ್ಥಾನಕ್ಕೆ ಹೋಗ್ತಾ ಇದೆ ಅಂತಂತೇಳಿ ಇವತ್ತು ಎಲ್ಲ ದಲಿತ ಬಂಧುಗಳು ಇವತ್ತು ಅರ್ಥ ಮಾಡ್ಕೊಂಡಿದ್ದಾರೆ.
ಶ್ರೀರಾಮಚಂದ್ರ ಪ್ರಭುಕ್ಕೆ, ಲಕ್ಷ್ಮಣ್ ಭಯ್ಯಕ್ಕೆ, ಸೀತಾ ಮಾತಾಕ್ಕೆ, ಬಜರಂಗ ಬಲಿ ವೀರ ಹನುಮಾನ್ಗೆ, ಬಲೋ ಭಾರತ್ ಮಾತಾಕ್ಕೆ. ಮಂಜು ಬಂಧುಗಳೇ, ಏನಿವತ್ತಿನ ದಿವಸ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಇತಿಹಾಸದ ಪುಟಗಳಲ್ಲಿ ಸೇರ್ತಕ್ಕಂಥ ಒಂದು ಶ್ರೀರಾಮಚಂದ್ರ ಪ್ರಭುವಿನ ಶೋಭಾಯಾತ್ರೆಯನ್ನ ಸುಮಾರು ವರ್ಷಗಳಿಂದ ಕನ್ನಡ ವಿಶ್ವ ಹಿಂದೂ ಪರಿಷತ್ತು ಮತ್ತೆ ಬಜರಂಗ ದಳದ ವತಿಯಿಂದ ಮತ್ತೆ ಎಲ್ಲ ಹಿಂದೂ ಪರ ಸಂಘಟನೆಗಳ ಸಹಕಾರದೊಂದಿಗೆ ಒಂದು ಅದ್ದೂರಿಯಾದ ಜಾತ್ರೋತ್ಸವವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ಎಲ್ಲ ಹಿಂದೂ ಬಾಂಧವರು, ಎಲ್ಲ ಕನ್ನಡ ಮನಸ್ಸುಗಳು, ಮಕ್ಕಳು, ಹಿರಿಯರು ಅನ್ನೋದೇ ಈ ಒಂದು ಅದ್ಭುತವಾದಂತಹ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಈ ಒಂದು ಮೆರವಣಿಗೆಯಲ್ಲಿ ವಿಶೇಷವಾಗಿ ಭಾರತ ಮಾತೆಯ ಮೆರವಣಿಗೆ ಹಾಗೂ ಭುವನೇಶ್ವರಿಯ ಮೆರವಣಿಗೆಯನ್ನ ನಮ್ಮ ಕನ್ನಡ ಜಾಗೃತ ವೇದಿಕೆಯಿಂದ ನಾವು ಮಾಡ್ತಾ ಇದ್ದೇವೆ. ಮತ್ತು ಇದರ ಜೊತೆಯಲ್ಲಿ ಆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನ ವಿಶೇಷವಾಗಿ ಇವತ್ತಿನ ಇತಿಹಾಸಗಳ ಪುಟಗಳಲ್ಲಿ ಸೇರುವಂತಹ ಒಂದು ಕಾರ್ಯಕ್ರಮವನ್ನ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಮಾಡ್ತಾ ಇದ್ದಾರೆ.
राजाधिराज राजा शिव छत्रपती की।
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.